ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇರೋದು. ಇವತ್ತು ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವೇದಿಕೆ ಮೇಲೆ ನಟ ದರ್ಶನ್ ಅವರು ಪದ ಬಳಕೆ ಎಲ್ಲೋ ಒಂದ್ ಕಡೆ ಅದು ಮುಜುಗರ ತಂದಂತ ವಿಚಾರ. ಹಾಗಾಗ್ಬಿಟ್ಟು ನಾವು ದೂರನ್ನ ದಾಖಲಿಸಿದ್ವು. ಅದು ನಾವೆಲ್ಲೋ ಸಂಘಟನೆಯವರು ಸ್ವಲ್ಪ ಬೇರೆ ಬೇರೆ ಸಂಘಟನೆಯವರು ಸೇರ್ಕೊಂಡು ಸ್ವಲ್ಪ ಆತರ ಬಿದ್ವಿ ಅನ್ಸುತ್ತೆ. ಏನಕ್ಕೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಒಬ್ಬ ಬೆಳೆದಿರ್ತಕ್ಕಂಥ ಒಬ್ಬ ಹಿರಿಯ ನಟ ಅಂತ ಹೇಳ್ಬೋದು. ಅವ್ರಿಗೆಲ್ಲ ಮನಸ್ಸಿಗೆ ನೋವಾಗಿದ್ರೆ ನಾನು ಏನು ನಮ್ಮ ಸಂಘಟನೆಗಳ ಪರವಾಗಿ ಕನ್ನಡ ಮನಸ್ಸುಗಳಿಗೆ ಕ್ಷಮೆ ಯಾಚಿಸ್ತಾ, ಕ್ಷಮೆ ಯಾಚಿಸ್ತಾ, ಕ್ಷಮೆ ಯಾಚಿಸ್ತಾ, ಕ್ಷಮೆ ಯಾಚಿಸ್ತಾ, ಕ್ಷಮೆ ಯಾಚಿಸ್ತಾ, ನಾನು ಆ ದೂರನ್ನ ಏನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನು ದೂರನ್ನ ದಾಖಲಿಸಿದ್ವೋ ಅದನ್ನು ಹಿಂಪಡೆಯುವಂತ ಕೆಲಸ ಮಾಡ್ತೀನಿ. ಮತ್ತೊಮ್ಮೆ ಯಾರಿಗಾದ್ರೂ ಕನ್ನಡ ಮನಸ್ಸುಗಳಿಗೆ ನೋವಾಗಿದ್ರೆ ನಮ್ಮ ಸಂಘಟನೆ ಮತ್ತೆ ನಮ್ಮ ಸ್ನೇಹಿತರು, ಅಧ್ಯಕ್ಷರುಗಳ ವತಿಯಿಂದ ನಾವು ಕ್ಷಮೆನ ಯಾಚಿಸ್ತೀವಿ, ನಾವು ಕ್ಷಮೆನ ಯಾಚಿಸ್ತೀವಿ, ನಾವು ಕ್ಷಮೆನ ಯಾಚಿಸ್ತೀವಿ. ಎಲ್ರಿಗೂ ನಮಸ್ಕಾರ.